ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ರಿಗೂ ನಾಗಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಮ್ಮ ಮನೆಯಲ್ಲಿ ನಾಗರ ಪಂಚಮಿ ಹಬ್ಬನ ಯಾವ ಥರ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಹೋಗೋಣ.
ಎಲ್ರಿಗೂ ಹಾಯ್ ಮಾಡು ಅಂದ ತಕ್ಷಣ ತನ್ನ ಫೋನಲ್ಲಿ ತಾನೇ ಕಾಣ್ತಾನಲ್ವ, ಹಾಯ್ ಮಾಡು ಅಂದ ತಕ್ಷಣ ಹಾಯ್ ಮಾಡಿಬಿಡ್ತಾನೆ. ಮಾಡ್ತಿದ್ದಾನೆ ನೋಡಿ ಏನೋ ಹೇಳ್ಕೊಂಡು. ಸೊ ಮನೆಯಲ್ಲಿ ಅಮ್ಮ ಪೂಜೆ ಮಾಡ್ತಾಯಿದ್ರು. ಮನೆಯಲ್ಲಿ ಪೂಜೆ ಮಾಡಿ ಎಡೆ ಹಿಡಿದು ಆನಂತರ ನಾವು ಹೊಲಕ್ಕೆ ಹೋಗೋದು ನಾಗಪ್ಪಗೆ ಹಾಲು ಹಾಕೋಕ್ಕೆ ಅಂದ್ಬಿಟ್ಟು. ನಮ್ಮ ಮನೆ ಹಿಂದೆಯೇ ಹೊಲ ಇರೋದ್ರಿಂದ ಅಲ್ಲೇ ನಾಗಪ್ಪಗೆ ಹಾಲು ಹಾಕೋದು ನಾವು ಪ್ರತಿ ವರ್ಷ. ಅಲ್ಲಿ ಹೋಗಿ ಹಾಕ್ತೀವಿ. ಆ್ಯಂಡ್ ಇಲ್ಲೆಲ್ಲ ನಾಗಪ್ಪಗಂತ ಪ್ರಿಪ್ರೇಷನ್ ಮಾಡಿ ಇಟ್ಟಿದ್ಲು ಮಮ್ಮಿ. ಬ್ಲೌಸ್ ಪೀಸು, ಹೂವು, ಎಳ್ಳು, ಆಮೇಲೆ ಕಡ್ಲೆಕಾಳು, ಎಳ್ಳು ಉಂಡೆ, ಸಜ್ಜಿ ಉಂಡೆ ಎಲ್ಲ ಗೊತ್ತೇ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ನಾಗಪಂಚಮಿ ಮಾಡೇ ಮಾಡ್ತಾರೆ, ಅದೇನು ಹೊಸ್ದಾಗಿ ಹೇಳೋದೇ ಇಲ್ಲ ಅಲ್ವಾ. ಸೊ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಸೊ ನಾವು ಹೊರಗೆ ರೆಡಿಯಾಗಿ ನಿಂತಿದ್ವಿ. ನಮ್ಮ ಆಂಟಿ ಮತ್ತು ನಮ್ಮ ಭವಾನಿ ಅವ್ರು ಬರೋಕ್ಕೆ ರೆಡಿ ಆಗ್ತಿದ್ರು, ಹಾಗಾಗಿ ವೇಟ್ ಮಾಡ್ತಾಯಿದ್ವಿ. ನಾನು ನೋಡಿ ಇಲ್ಲೇ ಇಟ್ಟಿದ್ದೀನಿ ರೆಡಿ ಮಾಡಿಬಿಟ್ಟು. ಇವನು ಫುಲ್ ರೆಡಿಯಾಗಿ ಹಿಂದೆಯಿಂದ ಓಡಾಡ್ತಿದ್ದ ನಮ್ಮ ಮಾಮನ ಹಿಂದೆ. ಅಲ್ಲಿ ನಿಂತಿದ್ರು ಅವರು. ಹೊಲಕ್ಕೆ ಬಂದ್ವಿ ಫೈನಲಾಗಿ ನಾಗಪ್ಪಗೆ ಹಾಲು ಹಾಕೋಕ್ಕಂತ ಹೊರಟ್ವಿ. ತುಂಬ ನಿಯರ್ ಆಗುತ್ತೆ ಹೊಲ, ಹಿಂದೆಯೇ ಇರೋದು, ಸ್ವಲ್ಪ ದೂರ ಆಗುತ್ತೆ. ನಮ್ಮ ಮುತ್ತಿನ ಕಟ್ಟಿ ಅದೆಲ್ಲ ತೋರಿಸಿದ್ನಲ್ವ, ಅಲ್ಲೇ ಇರೋದು ನಾಗಪ್ಪಂದು. ಸೊ ಇವನು ಬಂದ ತಕ್ಷಣವೇ ಹೊಲದಲ್ಲಿ ಸೀದಾ ಅಲ್ಲಿ ಒಂದು ಚಿಕ್ಕ ಟ್ಯಾಕ್ಟ್ರಿ ಇದೆ, ಅದ್ರ ಮೇಲೆ ಹೋಗಿ ಕೂತ್ಬಿಟ್ಟ. ಕೂತವನು ಕೆಳಗೆ ಇಳಿಯೋಕ್ಕೆ ತಯಾರಿಲ್ಲ. ಹಾಲು ಹಾಕಿಸ್ಬೇಕಂದ್ರೆ ಅದಕ್ಕೂ ಸಹ ಬರ್ತಿಲ್ಲ. ಇಂಥವೇನಾದ್ರು ಸಿಕ್ಬಿಟ್ರೆ ಸಾಕು ಅವನಿಗೆ, ಬರೋಕ್ಕೆ ಒಲ್ಲೆ ಅಂತಾನೆ. ಕೂತ್ಬಿಟ್ಟು ಬಾ ಅಂದರೆ ಒಲ್ಲೆ ಅಂತಿದ್ದಾನೆ ನೋಡಿ ಹೇಗೆ ಮಾಡ್ತಿದ್ದಾನೆ. ಇವ್ರು ಇನ್ನು ಕಡೆ ಪೂಜೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿಕೊಂಡ್ರು ನಾಗಪ್ಪಗೆ. ತುಂಬಾ ಗಾಳಿ ಇತ್ತು, ಬಯಲಿಗಿರೋದ್ರಿಂದ ಗಾಳಿ ತುಂಬ ಬರ್ತಾಯಿತ್ತು. ಅಲ್ಲೇ ನಮ್ಮ ತಾತ ಮತ್ತು ಅವರ ತಾಯಿಯವ್ರ ಗದ್ಗೆ ಇದೆಯಲ್ಲ, ಅಲ್ಲೇ ಬಾಜುನೇ ಪತ್ರಿ ಗಿಡಕ್ಕೇ ನಾಗಪ್ಪನ ಇಟ್ಟಿದ್ದಾರೆ. ಅಲ್ಲೇ ನಾವು ಪ್ರತಿ ವರ್ಷವೂ ನಾಗಪ್ಪಗೆ ಹಾಲು ಹಾಕೋದು. ಸೊ ಪೂಜೆ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದರು ಇಬ್ಬರು ಸೇರಿ, ಅಕ್ಕ ತಂಗಿ ಇಬ್ಬರೂ ಪ್ರತಿ ವರ್ಷ ನಾಗಪ್ಪ ಪೂಜೆ ಮಾಡ್ತಾರೆ ಹೊಲದಲ್ಲಿ. ನಾವು ಇಬ್ಬರು ಅಕ್ಕ ತಂಗಿರು ಅವರಿಂದ ಹೋಗ್ತಾಯಿದ್ವಿ. ಇದೇ ವರ್ಷ ನಾನು ಬಂದಿರೋದು ಮದುವೆ ಆದಮೇಲೆ. ಯಾಕಂದರೆ ಫಸ್ಟು ನಾನು ಫಸ್ಟಿಗೆ ಮದುವೆ ಆಗೋಣನೇ ನಾಗಪ್ಪಂದು ಅಂದರೆ ನಾಗರ ಪಂಚಮಿ ಬಂದಿತ್ತು. ನಾನು ಅಲ್ಲಿ ಗಂಡನ ಮನೇಲಿದ್ದೆ, ಅಲ್ಲೇ ಹಾಲು ಹಾಕಿದ್ದೆ. ಅದಾದಮೇಲೆ ನಂದು ಡೆಲಿವರಿ ಆದಮೇಲೆ ನಾಗರ ಪಂಚಮಿ ಬಂದಿತ್ತು. ಸೊ ಅವ್ನು ಚಿಕ್ಕವನಿದ್ದ ಅಂತ ಕಾರಣಕ್ಕೆ ನಾನು ಹೋಗಿರಲಿಲ್ಲ ಹಾಲು ಹಾಕೋಕ್ಕೆ ಹೊಲದಲ್ಲಿ. ಅದಾದಮೇಲೆ ಮತ್ತೆ ನಾನು ಗಂಡನ ಮನೆಗೆ ಹೋದಾಗಲೇ ನಾಗರ ಪಂಚಮಿ ಬಂದಿತ್ತು, ನಾನು ಮತ್ತೆ ಅಲ್ಲೇ ಹಾಕಿದ್ದೆ. ಈ ವರ್ಷವೇ ಮದುವೆ ಆದಮೇಲೆ ನಾನು ಮತ್ತೆ ನನ್ನ ತವ್ರ ಮನೇಲಿ ಹಾಲು ಹಾಕ್ತಿದ್ದೀನಿ.
ಮೇ ಬಿ ಒಂದು 3 ವರ್ಷದ ನಂತರ ಹೊಲಕ್ಕೆ ಬಂದಿರೋದು. ಅಂದರೆ ನಾಗಪ್ಪ ಹಾಲು ಹಾಕೋಕ್ಕೆ ಬರ್ತೀನಿ, ಬಂದಾಗ ಒಮ್ಮೆ ಅಲ್ಲಿ ಪ್ರತಿದಿನ ವಾಕಿಂಗ್ ಮಾಡೋಕೆ ಬಂದೇ ಬರ್ತೀವಿ, ಬಟ್ ಹಾಲು ಹಾಕೋಕ್ಕೆ ಅಂತ ಹೇಳ್ತಿರೋದು ನಾನು. ಇವರಿಬ್ಬರು ಕೂಡಿ ತುಂಬ ಚೆನ್ನಾಗಿ ಮಾತಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಹೊರಗಡೆ ಗಾಳಿ ಇತ್ತಲ್ವ, ಹಂಗಾಗಿ ಹೂವು ಅದು ಏನೂ ನಿಲ್ತಾನೆ ಇರಲಿಲ್ಲ, ಎಲ್ಲನೂ ಗಾಳಿಗೆ ಹಾರ್ತಾ ಇತ್ತು ಹೂವು ಅದು ಎಲ್ಲ. ಕಲ್ಲಿಟ್ಟು ಸ್ವಲ್ಪ ಏನೇನೋ ಮಾಡಿ ಅಡ್ಜಸ್ಟ್ ಮಾಡಿ ಇಡ್ತಾಯಿದ್ರು. ನೋಡ್ತಿರ್ಬೋದು ಫುಲ್ ಗಾಳಿ, ಪತ್ರಿ ಅದು ಏನೂ ನಿಲ್ತಿರಲಿಲ್ಲ. ಈ ಕಡೆ ಕೆಳಗೆ ಬಾ ಕೆಳಗೆ ಬಾ ಅಂತಂದರೆ ಒಲ್ಲ ನೀನು ಇಳಿ ಕೆಳಗೆ, ನಾ ಒಬ್ಬನೇ ಕುಂದಿರ್ತೀನಿ ಅಂತ ಭವಾನಿಗೆ ಹೇಳ್ತಾ ಇದ್ದ ಅವನು. ಅವಳು ಕೆಳಗೆ ಬಾ ನಾನು ಬರ್ತೀನಿ, ಊರಿಗೆ ಹೋಗೋಣ ಬಾ ಅಂತ ಏನೇನೋ ಹೇಳ್ತಾ ಇದ್ಲು. ಅವನು ನೀನು ಮೊದಲು ಕೆಳಗಿಳಿ, ನಾನೊಬ್ಬನೇ ಕುಂದಿರಬೇಕು ಅಂತ ಅವ ಹೇಳ್ತಾ ಇದ್ದ. ನೋಡಿ ಪೂಜೆ ಯಾವ ಥರ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ ನಾಗಪ್ಪಗೆ ಯಾವ ಥರ ಪೂಜೆ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಹಳ್ಳು, ಸಜ್ಜಿ ಉಂಡೆ, ಕಡಲೆಕಾಳು ಇವೆಲ್ಲ ನಾಗಪ್ಪ ತುಂಬ ಇಷ್ಟ ಅಲ್ವಾ. ಸಜ್ಜಿ ಮತ್ತು ಎಲ್ಲ ಮಿಕ್ಸಡ್ ಇರುವಂತಹ ಕಾಳನ್ನೆಲ್ಲ ನೆನೆಹಾಕಿ ಮಾಡಿರುವಂಥದ್ದು ಇದೆಲ್ಲನೂ ಚೆನ್ನಾಗಿ ಇದೆ. ನಾಗಪ್ಪಗೆ ಇಟ್ಬಿಟ್ಟು ಪೂಜೆ ಮಾಡ್ತಾರೆ, ನೋಡ್ತಿರ್ಬೋದು ನೀವು. ಹಾಲು ಹಾಕಿದ್ವಿ. ಎಲ್ಲರೂ ಹಾಕಿದ ಮೇಲೆ ಇವನ ಕೈಲಿಂದ ಹಾಕಿಸ್ಬೇಕು ಅಂದರೆ ಕೆಳಗೆ ಇಳಿದು ಬರ್ತಾನೆ ಇಲ್ಲ ಟ್ಯಾಕ್ಟ್ರಿಯಿಂದ. ಒತ್ತಾಯ ಮಾಡು ಕೆಳಗಿಳಿಸಿ ಅವನ ಕೈಲಿಂದ ಹಾಲು ಹಾಕ್ಸಿದ್ವಿ. ನೋಡಿ ಅಲ್ಲೇ ಅಂತಿದ್ದಾನೆ, ಯಾವ ಥರ ಮಾಡ್ತಿದ್ದಾನೆ ಅಂದರೆ ಟ್ಯಾಕ್ಟ್ರಿ ಬಿಟ್ಟು ಬರ್ತಾ ಇಲ್ಲ, ಅದ್ರ ಮೇಲೆ ಮೇಲೆ ಹೋಗ್ತಿದ್ದಾನೆ. ನಮ್ಮ ಮಮ್ಮಿ ಅದು ಏನಾದರೂ ಮಾಡಿಡ್ತೀಯಾ ಕೆಟ್ಟು, ಆಮೇಲೆ ನಿನ್ನ ಮೇಲೆ ಬರುತ್ತೆ ಅನ್ನೋ ಭಯಕ್ಕಾಗಿ ತೆಗಿಸ್ತಿದ್ದಾಳೆ. ಇವನು ನೋಡಿದರೆ ಅದನ್ನೇ ಮಾಡ್ತಿದ್ದಾನೆ. ಒಂದು ಒಬ್ಬರಿಂದ ಒಬ್ಬರು ಹಾಲು ಹಾಕಿದ್ವಿ. ಭವಾನಿ ಹಾಲು ಹಾಕ್ತಿದ್ದಾಳೆ ನೋಡಿ ಇವಾಗ. ಎಲ್ಲರೂ ಎಲ್ಲರೂ ಹಾಲು ಹಾಕಿದ್ದಾಯಿತು. ಇವನು ನಾವು ಮನೆಗೆ ಹೋಗ್ತೀವಿ ಬಾಯ್ ಅಂದರೆ ಅಲ್ಲೇ ಕುತ್ಕೊಂಡು ಮತ್ತೆ ಬಾಯ್ ಮಾಡ್ತಿದ್ದಾನೆ ಎಲ್ರಿಗೂ, ನೀವು ಹೋಗ್ರಿ ನಾ ಇಲ್ಲೇ ಕೂರ್ತೀನಿ ಅಂದ್ಬಿಟ್ಟು. ಆ ಥರ ಅದಕ್ಕೆ ಅಷ್ಟು ಇಷ್ಟ ಆಗಿಬಿಟ್ಟಿದೆ, ಅವನು ಬರೋಕ್ಕೆ ತಯಾರಿಲ್ಲ. ಇಲ್ಲಿ ಮತ್ತೆ ಇವಾಗ ಶ್ರಾವಣ ಅಲ್ವಾ, ದೇವ್ರಿಗೆ ಪತ್ರಿ ಇಡಬೇಕು ಅಂದ್ಬಿಟ್ಟು ಪತ್ರಿ ಹರ್ಕೋತಾಯಿದ್ರು. ನಾವು ಹೋಗ್ತೀವಿ ಅಂದರೆ ಇವನು ಬರೋಕ್ಕೆ ತಯಾರಿಲ್ಲ. ಅಲ್ಲಿ ಮಮ್ಮಿ ಎತ್ಕೊಂಡು ಹೋಗ್ತಿದ್ರೆ ವಾಪಸ್ ಬಂದು ಮತ್ತೆ ಟ್ಯಾಕ್ಟ್ರಿ ಮೇಲೆ ಕೂರ್ತಿದ್ದಾನೆ, ಅಂಥ ಪರಿ ಮಾಡ್ತಿದ್ದಾನೆ. ಫೈನಲಾಗಿ ಒತ್ತಾಯ ಮಾಡಿ ಕರ್ಕೊಂಡು ಬಂದ್ವಿ. ಕರ್ಕೊಂಡ್ಬಂದು ಮನೆ ನಿಯರಿದ್ದ ಕೆಳಗೆ ಬಿಟ್ವಿ. ಬಂದ ತಾನೇ ಸುಮ್ಮನೆ ನಡ್ಕೊತ. ನಮ್ಮ ತಮ್ಮನೂ ಮಿಡ್ಲಲ್ಲಿ ಬಂದ. ಅದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾಳೆ ಪೂಜೆ ಇತ್ತು ಅಲ್ವಾ, ಅಂಗಡಿ ಪೂಜೆ. ಹಾಗಾಗಿ ಅಂಗಡಿ ಪೂಜೆಗೆಲ್ಲ ನಾವು ಮನೆಯಲ್ಲಿ ಅದೆಲ್ಲ ಕಟ್ಟೋದು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ವಿ. ಮತ್ತು ರಾತ್ರಿಗೇ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಅದ್ರ ಡೆಕೋರೇಷನ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡ್ವಿ ಒಂದೊಂದಾಗಿ. ಬೆಳಗ್ಗೆ ಅಂದರೆ ಎಲ್ಲನೂ ಆಗಲ್ಲ ಅಲ್ವಾ, ಹಾಗಾಗಿ ನೈಟೇ ಎಲ್ಲ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ.
ಮಾಡ್ಕೊಂಡ್ವಿ.
ಬೆಳಗ್ಗೆ ಅಂದರೆ ಆಗಲ್ಲ ಅಂದ್ಬಿಟ್ಟು ಹಾಗಾಗಿ ಬೇಗ ಬೇಗ ಎಲ್ಲನೂ ಮುಗಿದೋಯ್ತು.
ಹಬ್ಬದ ಮರುದಿನನೇ ಅಂಗಡಿ ಪೂಜೆ ಇತ್ತು. ಹಾಗಾಗಿ ಅಂದರೆ ಓಪ್ನಿಂಗ್ ಮಾಡ್ತೀವಿ ಅಂತ ಹೇಳಿದ್ವಲ್ಲ, ಅಂಗಡಿ ಇಡ್ತಿದ್ದಾರೆ ಮನೆಯಲ್ಲಿ ಅಂತ, ಅದ್ರ ಪೂಜೆ ಇತ್ತು. ಹಿಂದಿನ ಲಾಗಲ್ಲಿ ನಿಮಗೆ ನಾನು ಹೇಳಿದ್ದೀನಲ್ವ, ಆ ಥರ ಪೂಜೆ ಇತ್ತು. ಅದರದ್ದೆಲ್ಲ ಪ್ರಿಪ್ರೇಷನ್ ನಾವು ನೈಟೇ ಮಾಡ್ಕೊಂಡಿದ್ವಿ, ಡೆಕೋರೇಷನ್ ಎಲ್ಲ ಮಾಡೋದು. ಬೆಳಗ್ಗೆ ಅಂದ್ಬಿಟ್ರೆ ಎಲ್ಲ ಪೂಜೆ ಮಾಡೋಕ್ಕೆ ತುಂಬ ಈಸಿ ಆಗಿಬಿಡುತ್ತೆ. ಇನ್ನೇನು ಬೆಳಗ್ಗೆ ಚೆಂಡು ಬರೋದಿತ್ತು, ಅದನ್ನು ಒಂದಿಷ್ಟು ತೋರಣ ಥರ ಕಟ್ಬಿಟ್ರೆ ಮುಗಿದೋಗ್ತಿತ್ತು. ಬೆಳಗ್ಗೆ 10:30 ಹಾಗೆಲ್ಲ ಪೂಜೆ ಇತ್ತು. ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟಾಗಿ ಪೂಜೆ ಏನೇನು ಬೇಕೆಲ್ಲ ಮುಗಿದೋಗುತ್ತೆ. ಹಾಗಾಗಿ ನೈಟ್ ಡೆಕೋರೇಷನ್ ಮಾಡಿದ್ವಿ, ಬೇಗ ಆಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ನಾವು ನಮ್ಮ ಮನೇಲಿ ಯಾವ ಥರ ನಾಗರ ಪಂಚಮಿ ಮಾಡಿದ್ವಿ ನಿಮ್ಮ ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.